ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕಾವೇರಿ ಅವ್ರಿಗೆ ಎದುರೇಟು ಕೊಟ್ಟ ವೈಷ್ಣವ್. ಈ ಕಡೆ ಕಾವೇರಿ ಅಂತೂ ಫುಲ್ ಶಾಕ್. ಜೊತೆಗೆ ಕೀರ್ತಿ ಹೋಗಿದ್ದಲ್ಗೆ ಗೊಂಬೆ ಆಡ್ಸೋರು ಕಾವೇರಿ ಮುಂದೆ ನಗ್ತಾ ಹಾಡ್ತಾ ಹೋಗ್ತಿರುವುದು ಯಾಕೆ? ಇಲ್ಲಿ ಲಕ್ಷ್ಮಿಗೆ ಎಚ್ಚರವಾಯ್ತಾ ಇಲ್ವಾ? ಸುಪ್ರೀತಾ ಕಣ್ಣೀರಾಗ್ತಿರುವುದು ಯಾಕೆ? ಅಂಥದ್ದೇನಾಯಿತು ಲಕ್ಷ್ಮಿಗೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ ಅವರು ತನ್ನ ಮಗನ ಯಾವುದೇ ಕಾರಣಕ್ಕೂ ಈ ಒಂದು ಪೂಜೆನ ಮಾಡಿಸಬಾರ್ದು ಅಂತ ಶುದ್ಧ ಸಿದ್ಧವಾಗಿದ್ದಾರೆ. ಈ ಕಡೆ ತನ್ನ ಮಗ ಮಾಡ್ತಿರುವುದನ್ನು ನೋಡಿದೆ ನನ್ನ ಮಗಂಗೆ ಪೆಟ್ಟಾಗ್ಬೋದು ಹಾಗೆ ಹೀಗೆ ಅಂತ ಯೋಚನೆ ಮಾಡ್ತಿದ್ದಾರೆ. ಅದರ ನಡುವೆ ಈ ಕಡೆ ಗೊಂಬೆ ಆಡಿಸೋರು ಬಂದು ಇವತ್ತು ನೀನು ಏನು ಹೇಳಿದ್ರು ಏನೂ ಕೂಡ ಆಗುವುದಿಲ್ಲ, ನಿನ್ನ ಅಂತ್ಯದ ಕಾಲ ಶುರುವಾಗಿದೆ, ಕಾಲಚಕ್ರ ತಿರುಗಿ ಬಂದಿದೆ, ಜೊತೆಗೆ ನಿನ್ನ ಮುಖವಾಡ ಬಯಲಾಗತ್ತೆ, ನೀನು ನಂಬಿದ ವ್ಯಕ್ತಿನೇ ನಿನ್ನ ವಿರುದ್ಧ ನಿಂತ್ಕೋತಾರೆ, ನಿನಗೆ ತಿರುಗಿ ಬೀಳ್ತಾರೆ, ಎದುರೇಟನ್ನು ಕೊಡ್ತಾರೆ, ಅದು ನಿನ್ನ ಮಗ ಕೂಡ ಅನ್ನೋ ಎಚ್ಚರಿಕೆನ ಕೊಟ್ಟಿರ್ತಾರೆ. ಆದರೆ ಇಲ್ಲಿ ಕಾವೇರಿ ಯಾವುದನ್ನ ಕೂಡ ತಲೆಗೆ ಹಾಕ್ಕೊಳ್ಳೋದಿಲ್ಲ. ಭಯ ಶುರು ಆದರೂ ಕೂಡ ಭಯನ ಒತ್ತಟ್ಟಿಟ್ಟು ಈ ಕಡೆ ತನ್ನ ಮಗ ಯಾವುದೇ ಕಾರಣಕ್ಕೂ ಈ ಪೂಜೆ ಮಾಡೋದಕ್ಕೆ ಬಿಡುವುದಿಲ್ಲ. ನನ್ನ ಮಗನ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀನಿ, ಉಗ್ರು ಕೂಡ ತಾಗ್ತಾಗೆ ಅಂಥದ್ರಲ್ಲಿ ನನ್ನ ಮಗ ಇಂಥ ಒಂದು ಕೆಲಸನ ಮಾಡೋಕೆ ನಾನು ಬಿಡ್ತೀನ? ಯೋಗ್ಯತೆ ಇದೆಯಾ ಲಕ್ಷ್ಮಿಗೆ ಇದನ್ನೆಲ್ಲ ಮಾಡಿಸ್ಕೊಳ್ಳೋದು? ಯಾವುದೇ ಕಾರಣಕ್ಕೂ ನನ್ನ ಮಗ ಈ ಒಂದು ಪೂಜೆನ ಮಾಡೋದಕ್ಕೆ ಅವಕಾಶ ಕೊಡಲ್ಲ ಅಂತ ಹೇಳ್ತಿದ್ದಾರೆ. ನಂತರ ಆ ಕಡೆ ವೈಷ್ಣವ್ನ ಮತ್ತೆ ಅಜ್ಜಿ, ಏನಪ್ಪ ಈ ಪೂಜೆ ಮಾಡಲೇಬೇಕಾ, ಇನ್ನು 21 ಸತಿ ಮಾಡಬೇಕಾಗಿದೆ, ಬೇಡ ಅಂದಾಗ ಇಲ್ಲ, ಲಕ್ಷ್ಮಿ ಅವರು ನನಗೋಸ್ಕರ ಹುಷಾರಿಲ್ಲದೆ ಇದ್ದರೂ ಕೂಡ ತಣ್ಣೀರು ಸ್ನಾನ ಮಾಡಿ ಎಲ್ಲ ಪೂಜೆ ಮಾಡಿಲ್ವಾ, ಅಂಥದ್ರಲ್ಲಿ ನಾನು ನನ್ನ ಹೆಂಡತಿಗೆ ಪೂಜೆ ಮಾಡೋದ್ರಲ್ಲಿ ಯಾವುದೇ ರೀತಿ ಹಿಂದೆಟ್ಟನ್ನು ಹಾಕೋದಿಲ್ಲ ಅಂತ ಹೇಳ್ತಿದ್ದಾನೆ. ಜೊತೆಗೆ ಅವತ್ತು ಲಕ್ಷ್ಮಿ ವೈಷ್ಣವ್ ಹುಷಾರಾದ್ಮೇಲೂ ಕೂಡ ದೇವಸ್ಥಾನದಲ್ಲಿ ಮಳೆ ಬರ್ತಿದ್ರು ಹೆಚ್ಚು ನಮಸ್ಕಾರ ಹಾಕ್ತಿದ್ದ ಸಮಯನ ನೆನಪು ಮಾಡ್ಕೋತಾರೆ. ಅಂದು ವೈಷ್ಣವ್ ಬಂದು, ನೀವು ಆಗ್ತಾನೆ ದೇವ್ರ ಹತ್ರ ಹರಕೆ ಹೊತ್ತು ಪೂಜೆ ಮಾಡಿದ್ರಿ, ನಾನು ಹುಷಾರಾಗಬೇಕು ಅಂತ, ಮತ್ತೆ ಯಾಕೆ ಮಾಡ್ತಿದ್ರ ಅಂದಾಗ ಅದು ಹರಕೆ ಕಟ್ಕೊಳ್ಳೋದಕ್ಕೆ, ಇದು ದೇವರು ಒಳ್ಳೇದು ಮಾಡಿದಾನೆ ಅಂತ thanks ಹೇಳೋದಕ್ಕೆ 1000 ಹೆಚ್ಚು ನಮಸ್ಕಾರ ಮಾಡ್ತೀನಿ ಅಂದದ್ದ. ಅಂದಾಗ ಮಳೆ ಬರ್ತಿದೆ ರೀ ಅಂದಾಗ, ನಾನು ಮಾಡಿದಾಗ ಮಳೆ ಬರ್ತಿರ್ಲಿಲ್ಲ, ಈಗ ಮಳೆ ಬರ್ತದೆ ಅಂತ ಹರಕೆ ನಿಲ್ಸೋಕ್ಕಾಗತ್ತಾ? ಇಲ್ಲ, ಮಾಡಲೇಬೇಕಾಗತ್ತೆ ಅಂತ ಹೇಳ್ತಾರೆ. ಅಯ್ಯೋ 5,000ನೋ 10,000ನೋ ಹರಕೆ ಹೊತ್ಕೊಳ್ಳಿ, ಯಾಕಿದಲ್ಲ ಅಂದಾಗ, ಅಯ್ಯೋ ಬಿಡ್ತು ಅನ್ನಿ, ಈ ರೀತಿ ಎಲ್ಲ ಮಾತಾಡಬೇಡಿ, ನನ್ನ ಜೊತೆ ಇರಿ, ಅಲ್ಲ ಆಗಲ್ಲ ಅಂದರೆ ಸುಮ್ಮನಿರಿ, ಅದನ್ನು ಬಿಟ್ಟು ಈ ರೀತಿ ಎಲ್ಲ ಮಾತಾಡಬೇಡಿ ಅಂದಾಗ ಅದು ಆಗಲ್ಲ ಲಕ್ಷ್ಮಿ ಅವರೇ, ಸುಮ್ಮನೆ ಯಾಕಿದೆಲ್ಲ ಬೇಡ, ಇದರಿಂದ ಏನೂ ಆಗಲ್ಲ ಅಂದಾಗ ನಿಮ್ಮ ನಂಬಿಕೆ ನಿಮಗೆ, ನನ್ನ ನಂಬಿಕೆ ನನಗೆ ಅಂದಾಗ ನೀವು ಈ ರೀತಿ ಕಷ್ಟ ಯಾಕೆ ಪಡಬೇಕು ಅಂದಾಗ ಯಾಕೆ ಈ ರೀತಿ ಅನ್ಕೋತಿದ್ರ, ನನ್ನ ಕಷ್ಟ ಬೇರೆ ನಿಮ್ಮ ಕಷ್ಟ ಬೇರೆನಾ ಅಂತಾರೆ. Because ನನಗೋಸ್ಕರ ನೀವು ಯಾಕೆ ಕಷ್ಟಪಡ್ತಿದ್ರ ಅಂತ ವೈಷ್ಣವ್ ಕೇಳ್ತಾರೆ. ಜೊತೆಗೆ ಲಕ್ಷ್ಮಿ ನಾವಿಬ್ಬರು ಕೂಡ ಒಂದೇನೆ, ನಿಮಗೋಸ್ಕರ ನಾನು ಕಷ್ಟ ಕೂಡ ಪಡ್ತೀನಿ ಅಂತ ಹೇಳಿದ ಮಾತನ್ನ ನೆನಪು ಮಾಡ್ಕೋತಾನೆ ವೈಷ್ಣವ್.
ಜೊತೆಗೆ ಇಲ್ಲಿ ನನ್ನ ಹೆಂಡತಿ ಮಹಾಲಕ್ಷ್ಮಿ ಅವ್ರಿಗೋಸ್ಕರ ನಾನು ಎಷ್ಟು ಬೇಕಾದರೂ ಮಾಡ್ತೀನಿ, ಯಾವುದೇ ರೀತಿ ಹಿಂದೆ ಸರಿಯೋ ಮಾತೇ ಇಲ್ಲ ಅಂತ ಹೇಳ್ತಾರೆ. ಆಲ್ರೆಡಿ ಒಂದು ಬಿಂದಿಗೆ ನೀರನ್ನು ತಗೊಂಡು ಹೋಗಿದ್ದೆ, ಅಲ್ಲಿ ಲಿಂಗಕ್ಕೆ ಅಭಿಷೇಕ ಮಾಡಿ ಮತ್ತೆ ಕೆಳಗಿಳಿದು ಹೋಗ್ತಿದ್ದಾರೆ. ನಂತರ ಈ ಕಡೆ ಇನ್ನೇನು ಮಾಡೋದು, ಇಬ್ಬರು ಕೂಡ ಸುಮ್ಮನೆ ಆಗ್ತಾರೆ ಅಜ್ಜಿ ಮತ್ತು ಗಂಗಕ್ಕ. ನಂತರ ಅಲ್ಲಿ ನೀರನ್ನು ಸೇದಿ ಬಾವಿಯಿಂದ ನೀರನ್ನು ತಗೊಂಡು ಈ ಕಡೆ ಪೂಜೆ ಮಾಡೋಕೆ ಸಿದ್ಧವಾಗಿ ಮತ್ತೆ ಮತ್ತೆ ಬಿಂದಿಗೆನ ತಗೊಂಡು ಬಿಂದಿಗೆ ಪೂಜೆ ಮಾಡ್ತಿದ್ದಾರೆ ವೈಷ್ಣವ್. ಇದರ ನಡುವೆ ಗಂಗಕ್ಕ ಅವರ ಗಂಡನ ಜೊತೆ ಮಾತಾಡ್ತಿದ್ದಾರೆ. ಏನ್ರಿ ನೋಡಿ ವೈಷ್ಣವನ ಎಷ್ಟು ಪ್ರೀತಿ ಮಾಡ್ತಿದ್ದಾರೆ ಅಂತ, ಅವ್ರ ಹೆಂಡ್ತಿನ, ಅದಕ್ಕೋಸ್ಕರ ಎಷ್ಟು ಕಠಿಣ ವ್ರತನ ಮಾಡ್ತಿದ್ದಾರೆ, ನೀವು ಇದರ ಏನೂ ಇಲ್ಲ, ಜಸ್ಟ್ ಹೇಳೋದು ಬಿಲ್ಡಪ್ ಕೊಡೋದು ಅಂದಾಗ ಅಲ್ಲಿ ಅವ್ರು ಕೂಡ ಅಯ್ಯೋ ನಾನು ಅಲ್ಲಿಗೆ ಬರ್ತೀನಿ, ಬಂದಿದ್ರೆ ಇಷ್ಟೆಲ್ಲ ಮಾಡ್ತಿದ್ದೆ ಅಂದಾಗ ಹೌದೌದು ನಿಮಗೆ ಇಲ್ಲಿ ನನ್ನ ನೋಡೋಕೆ ಬರೋಕ್ಕಾಗಲ್ಲ, ಇದನ್ನೆಲ್ಲ ನನಗೆ ಮಾಡಿಬಿಡ್ತಿದ್ರಿ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಕಾವೇರಿ ಅವ್ರು ಬರ್ತಿರೋದು ನೋಡಿ ನಾನು ಆಮೇಲೆ ಕಾಲ್ ಮಾಡ್ತೀನಿ ಅಂತ ಕಾಲ್ ಕಟ್ ಮಾಡ್ತಾರೆ. ಯಮ್ಮ ಬರ್ತದೆ, ಏನು ಬಿರುಗಾಳಿ ಎಬ್ಸುತ್ತೋ ಏನೋ, ಏನಪ್ಪ ಮಾಡೋದು ಅಂತ. ನಂತರ ಅಲ್ಲಿ ಲಕ್ಷ್ಮಿ ಮಲ್ಕೊಂಡಿದ್ದಾರೆ. ಸುಪ್ರೀತ್ ಅವ್ರು ಒಳಗಡೆ ಬರ್ತಾರೆ. ಲಕ್ಷ್ಮಿ ಇಷ್ಟೊತ್ತಿಗಾಗಲೇ ಎದ್ದು ಎಲ್ಲ ಕೆಲಸ ಮಾಡ್ತಿದ್ದೆ ನೀನು, ಯಾಕಮ್ಮ ಇನ್ನೂ ಕೂಡ ಮಲಗಿದ್ಯಾ, ಇಷ್ಟೊಂದು ಮೌನ ಒಳ್ಳೇದಲ್ಲ, ದಯವಿಟ್ಟು ಎದೇಳು ಲಕ್ಷ್ಮಿ, ನೀನು ಈ ರೀತಿ ಮಲ್ಕೊಂಡಿದ್ರೆ ಹೇಗೆ? ಅತ್ತೆ ಅದಕ್ಕೆ ತನ್ನ ದರ್ಬಾರನ್ನು ಶುರು ಮಾಡಿಬಿಡ್ತಾರೆ, ಎಲ್ಲ ಕಂಟ್ರೋಲಿಗೆ ತೊಗೊಂಡ್ಬಿಡ್ತಾರೆ. ನೀನು ಈ ರೀತಿ ಮಲಗಿರ್ಬಾರ್ದಮ್ಮ, ಎದೇಳು ಅಂತ ಹೇಳಿ ಎದೇಳ್ಸೋಕ್ಕೆ ಟ್ರೈ ಮಾಡ್ತಿದ್ದಾರೆ. ತುಂಬ ನೊಂದ್ಕೋತಿದ್ದಾರೆ ಕೂಡ ಸುಪ್ರೀತ್ ಅವರು. ನಂತರ ಈ ಕಡೆ ಕೀರ್ತಿ ಒಂದು ಅಲ್ಲಿ ಯಾರು ಯಾವ ಜಾಗದಲ್ಲಿ ಅವಳನ್ನ ಮತ್ತೆ ಲಕ್ಷ್ಮಿನ ಕೂಡ ಹಾಕಿದ್ರು ಅದೇ ಒಂದು ಶೆಡ್ ಹತ್ರ ಬಂದಿದ್ದಾಳೆ. ಅಲ್ಲಿ ಒಬ್ಬ ವ್ಯಕ್ತಿ ಕೂತಿರ್ತಾರೆ. ಅವ್ರ ಹತ್ರ ಇಲ್ಲಿ ರೌಡಿಗಳಿದ್ರಲ್ವಾ, ಅವ್ರು ಎಲ್ಲಿರ್ತಾರೆ ಅಂದಾಗ ಏನಮ್ಮ ಯಾರನ್ನು ಹೊಡ್ಕೊಂಡು ಬಂದಿದ್ಯಾ ಅಂತ ನಿನಗೆ ಗೊತ್ತಿದ್ಯಾ, ನನ್ನ ಹತ್ರ ಯಾಕೆ ಬಂದು ಕೇಳ್ತಿದ್ಯಾ, ಯಾರ ಬಗ್ಗೆ ಕೂಡ ಗೊತ್ತಿಲ್ಲ, ನಾನಿಲ್ಲಿ ಭಿಕ್ಷೆ ಬೇಡ್ತಾ ಇದ್ದೀನಿ ಅಷ್ಟೇ ಅಂದಾಗ, ನೀವಿಲ್ಲಿ ಭಿಕ್ಷೆ ಯಾಕೆ ಬೇಡ್ತಿದ್ರ, ಇಲ್ಲಿ ಯಾರು ಬರ್ತಾರೆ ಅಂತ ಬೇಡ್ತಿದ್ದೀರಾ, ಇಲ್ಲಿ ಯಾರೂ ಕೂಡ ಬರೋದೇ ಇಲ್ವಲ್ಲ ಅಂತ ಕೀರ್ತಿ ಹೇಳ್ತಿದ್ದಾಳೆ. ನಿಮಗೆ ಅದೆಲ್ಲವೂ ಕೂಡ ಬೇಕಾಗಿಲ್ಲ, ಸುಮ್ಮನೆ ಹೆಣ್ಮಗಳು ಇಲ್ಲಿಂದ ಹೊರಟೋಗ್ಬಿಡು, ಇಂಥ ಜಾಗಕ್ಕೆಲ್ಲ ನೀನು ಬರಬಾರ್ದು, ಹೋಗು ಅಂದರೆ ಹೋಗು, ಈಗ ಹೋಗಲಿಲ್ಲ ಅಂದರೆ ನಾನೇ ನಿನ್ನ ಕೆನ್ನೆಗೆ ಬಾರಿಸಿ ಕಳಿಸ್ಬೇಕಾಗುತ್ತೆ, ಭಿಕ್ಷುಕ ನಾನು ಇಲ್ಲಿ ಭಿಕ್ಷೆ ಬೇಡ್ತಿದ್ದೀನಿ, ನಿನಗೇನಿದೆ ಕೆಲಸ ಇಲ್ಲಿ, ಹೋಗು, ನೀನು ಹುಡ್ಕೊಂಡು ಬಂದಿರೋರು ಎಂಥವ್ರು ಅಂತ ಗೊತ್ತಾ, ಗೊತ್ತಿದ್ದು ಈ ರೀತಿ ಮಾಡ್ತಿದ್ಯಾ, ಸುಮ್ಮನೆ ಹೊರಟೋಗ್ಬಿಡು ಇಲ್ಲಿಂದ, ಈ ರೀತಿಯೆಲ್ಲ ನೀನು ಬರೋ ಜಾಗ ಅಲ್ಲ ಅಂದಮೇಲೆ ಹೆಚ್ಚು ಕಡಿಮೆ ಆಗ್ಬಿಡತ್ತೆ ಅಂತ ಹೇಳ್ತಿದ್ದಾನೆ. ನನಗೂ ಕೂಡ ತುಂಬ ಚೆನ್ನಾಗಿ ಗೊತ್ತದೆ, ಏನೂ ತಿಳ್ಕೊಳ್ದೆ ನಾನು ಇಲ್ಲಿಗೆ ಬಂದಿಲ್ಲ, ಇಲ್ಲಿ ಯಾರೂ ಕೂಡ ಬರೋದೇ ಇಲ್ಲ, ನೀವು ಭಿಕ್ಷೆ ಬೇಡ್ತಾ ಕೂತಿದ್ರ, ಇದನ್ನು ನಾನು ನಂಬೇಕಾ, ಇಲ್ಲಿಗೆ ಬರೋರ್ಗೂ ನಿಮಗೂ ಒಂದು ಬ್ರಿಡ್ಜ್ ಆಗಿ ನೀವು ಕೆಲಸ ಮಾಡ್ತಿದ್ರ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು, ದಯವಿಟ್ಟು ಹೇಳಿ, ಇದರಿಂದ ನಿಮಗೂ ಕೂಡ ಲಾಭ ಆಗುತ್ತೆ, ಅವ್ರು ಎಲ್ಲಿದ್ದಾರೆ ಅಂತ ನಿಮಗೆ ಗೊತ್ತಿದೆ ಅಂತ ಗೊತ್ತು, ತಗೊಳ್ಳಿ ದುಡ್ಡನ್ನು ಅಂತ ಹೇಳಿ ದುಡ್ಡು ಕೊಡೋಕೆ ಮುಂದಾಗ್ತಾರೆ. ನಂತರ ಆ ದುಡ್ಡನ್ನು ನೋಡಿದೆ ಖುಷಿಯಾಗ್ಬಿಡುತ್ತೆ ಆ ವ್ಯಕ್ತಿಗೆ. ಜೊತೆಗೆ ಇನ್ನೂ 1 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ ತಕ್ಷಣ ಈ ಕಡೆ ವ್ಯಕ್ತಿ ಫುಲ್ ಖುಷಿಯಾಗ್ಬಿಡ್ತಾರೆ. ಆ ವ್ಯಕ್ತಿಗೆ ತುಂಬ ಚೆನ್ನಾಗಿ ಗೊತ್ತು ರೌಡಿಗಳು ಎಲ್ಲಿರ್ತಾರೆ ಅಂತ, because ಅವ್ರಿಗೂ ಇವ್ರಿಗೂ ಒಂದು ಕನೆಕ್ಷನ್ ಇದೆ, ಹಾಗಾಗಿ ಅವರು ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ಇಲ್ಲಿ ದುಡ್ಡನ್ನು ತಗೋತಿದ್ದಾಗೆ ಅವ್ರು ಎಲ್ಲಿದ್ದಾರೆ ಅನ್ನೋ ಸುಳಿವನ್ನು ಕೂಡ ಕೊಡೋಕೆ ಮುಂದಾಗ್ತಿದ್ದಾರೆ ಕೀರ್ತಿಗೆ. ಕೀರ್ತಿ ಹುಡ್ಕೊಂಡು ಬಂದಿದ್ದಾಳೆ, ಯಾರು ಇಷ್ಟಕ್ಕೆಲ್ಲ ಕಾರಣ ಅನ್ನೋ ಜಾಡನ್ನ ಖಂಡಿತ ಒಂದು ಜಾಡು ಅವಳಿಗೆ ಸಿಕ್ಕಿ ಸಿಗತ್ತೆ.
ಬಟ್ ಆ ರೌಡಿಗಳ ಹತ್ರ ಹೋದ ಮೇಲೆ ಏನಾಗತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡ್ಬೇಕಾಗತ್ತೆ. ನಂತರ ಇಲ್ಲಿ ವೈಷ್ಣವ್ ಬೆಂಕಿ ತಗೊಂಡು ಹೋಗ್ತಿದ್ರೆ ಈ ಕಡೆ ಎಲ್ಗ್ ಹೋಗ್ತಿದ್ಯಾ ಪುಟ್ಟ, ನಾನಂತೂ ನಿನ್ನ ಯಾವುದೇ ರೀತಿ ವ್ರತ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಬೆಂಕಿನ ಕಿತ್ಕೋತಿದ್ದಾರೆ. ಏನಮ್ಮ ಮಾಡ್ತಿದ್ಯಾ ನೀನು, ವ್ರತ ಮಾಡಿದ್ರು ಮಧ್ಯೆ ಬಂದು ಈ ರೀತಿ ತಡೀತಿದ್ಯಲ್ಲ ಅಂತಂದ್ರೆ ಈ ಕಡೆ ಅಜ್ಜಿ ಕೂಡ ಈ ರೀತಿ ತಡಿಬಾರ್ದು ವ್ರತ ಮಾಡಿದ್ರು ಮಧ್ಯ ಅಂದಾಗ ಇಲ್ಲ, ಯಾವ ವ್ರತನೂ ಕೂಡ ಬೇಕಾಗಿಲ್ಲ ನೋಡು ಪುಟ್ಟ, ಈ ಮೂಢನಂಬಿಕೆಗೆ ಯಾಕೆ ನೀನು ಬಲಿ ಆಗ್ತಾ ಇದ್ಯಾ ಅಂದಾಗ ಏನಮ್ಮ ಮಾತಾಡ್ತಿದ್ಯಾ, ಲಕ್ಷ್ಮಿಯವರು ನಾನು ಹುಷಾರಿಲ್ಲದೆ ಇದ್ದಾಗ ಎಷ್ಟು ಮಟ್ಟಿಗೆ ವ್ರತ ಮಾಡಿ ನನ್ನ ಬದುಕಿಸ್ಕೊಂಡಿದ್ದಾರೆ, ಇವತ್ತು ನನಗೆ ಹೆಂಡತಿಗೆ ಹುಷಾರಿಲ್ಲ, ಅವ್ರನ್ನ ಬದುಕಿಸ್ಕೊಳ್ಳೋದು ನನ್ನ ಧರ್ಮ, ನಾನು ಅದನ್ನು ಉಳಿಸ್ಕೊಂಡೇ ಉಳಿಸ್ಕೋತೀನಿ, ಪೂಜೆ ಮಾಡೇ ಮಾಡ್ತೀನಿ ಅಂದಾಗ ಇಲ್ಲ, ನಾನಂತೂ ನಿನ್ನ ಈ ವ್ರತ ಮಾಡೋದಕ್ಕೆ ಬಿಡುವುದಿಲ್ಲ, ನಿನ್ನನ್ನು ಎಷ್ಟು ಮಟ್ಟಿಗೆ ನೋಡ್ಕೊಂಡಿದ್ದೀನಿ, ಚಿಕ್ಕದ್ರಲ್ಲಿ ನಿನಗೆ ಒಂದು ಗಾಯ ಆಗ್ದಾಗ ನೋಡ್ಕೊಂಡಿದ್ದೀನಿ ಅಂದಾಗ ತರ್ಚ್ಗಾಯ ಆದರೆ ಏನೂ ಆಗೋದಿಲ್ಲ ಕಾವೇರಿ, ದೊಡ್ಡವನಾಗಿದ್ದಾನೆ ಪರವಾಗಿಲ್ಲ ಬಿಡು, ಹೆಂಡತಿಗೋಸ್ಕರ ಮಾಡ್ತೀನಿ ಅಂತಿದ್ದಾನೆ ಅಂದಾಗ ಏನಮ್ಮ ಹೇಳ್ತಿದ್ಯಾ ನೀನು, ನನ್ನ ಮಗಂಗೆ ತೊಂದರೆ ಮಾಡೋದಕ್ಕೆ ನಾನು ಬಿಡುವುದಿಲ್ಲ, ನನ್ನ ಮಗಂಗೆ ತಣ್ಣೀರು ಆಗಲ್ಲ ಅಂತ ಗೊತ್ತಿದೆ ಅಲ್ವಾ, ಅವ್ನು ಪೂಜೆ ಮಾಡ್ಕೊಡ್ದು, ಇದೆಲ್ಲ ಮೂಢನಂಬಿಕೆ ಏನು ನಂಬ್ತಿದ್ಯಾ ವೈಷ್ಣವ್ ನೀನು, ಇಷ್ಟೆಲ್ಲ ನೀನು ನಂಬ್ತಾನೆ ಇರ್ಲಿಲ್ವಲ್ಲ ಪುಟ್ಟ ಅಂತ ಹೇಳ್ತಿದ್ದಾರೆ ಕಾವೇರಿಯವರು. ಹೌದಾ ಅಮ್ಮ, ಇದು ಮೂಢನಂಬಿಕೆ ಹಾಗೆ ಹೀಗೆ ಅದರಿಂದ ಏನೂ ಪ್ರಯೋಜನ ಆಗಲ್ಲ ಅಂತಿದ್ಯಲ್ಲ, ಅವತ್ತು ನಿನ್ನ ಮಗ ಮಲಗಿದ್ದಾಗ ಲಕ್ಷ್ಮಿಯವ್ರನ್ನ ಯಾಕೆ ಮಾಡೋಗ್ಬಿಟ್ಟೆ, ನೀನೇ ಅಲ್ವಾ ಹೇಳಿದ್ದು ಪೂಜೆ ಮಾಡಿದ್ರೆ ನಿನ್ನ ಮಗ ಉಳಿತಾನೆ ಅಂತ, ಅವತ್ತಿದ್ದು ಇವತ್ತು ಮೂಢನಂಬಿಕೆ ಆಗೋಯ್ತಾ ಅನ್ನೋ ತಿರುಗೇಟನ್ನೇ ಕೊಟ್ಬಿಡ್ತಾನೆ. ಇದರಿಂದ ಕಾವೇರಿ ಅವ್ರಿಗೆ ಶಾಕ್ ಆಗುತ್ತೆ. ನಿನ್ನ ಮಗ ನಿನಗೆ ತಿರುಗಿ ಬೀಳ್ತಾರೆ, ಎದುರೇಟು ಕೊಡ್ತಾನೆ ಅಂತದ್ದು ನೆನಪಾಗ್ತದೆ ಕಾವೇರಿ ಅವ್ರಿಗೆ. ನಂತರ ಅದು ಪುಟ್ಟ ಅವಳಿಗೆ ಇದೆಲ್ಲ ಅಭ್ಯಾಸ ಇದೆ ಅಂತ ಹೇಳ್ದೆ ಅಂದಾಗ ನಾನು ಕೂಡ ಅಭ್ಯಾಸ ಮಾಡ್ಕೋತೀನಮ್ಮ, ನೀನು ಏನೇ ಮಾಡಿದ್ರು ಎಂತೆ ಮಾಡಿದ್ರು ಮಹಾಲಕ್ಷ್ಮಿ ಅವ್ರನ್ನ ನಾನು ಬದುಕಿಸ್ಕೋತೀನಿ, ನಿನಗೆ ಅವರು ಇಂಪಾರ್ಟೆಂಟ್ ಆಗದೆ ಇರ್ಬೋದು, ಯಾರ ಪ್ರೀತಿ ಇದೆಯೋ ಏನೋ, ಆದರೆ ನನಗೆ ಅವ್ರು ತುಂಬಾ ಇಂಪಾರ್ಟೆಂಟ್, ಅವ್ರ ಮುಂದೆ ನನಗೆ ಯಾರೂ ಕೂಡ ಇಲ್ಲ, ಏನೂ ಕೂಡ ಇಲ್ಲ ಅಂತ ಹೇಳಿ ಬಿಂದಿಗೆ ಕಿತ್ಕೊಂಡು ಹೋಗೇ ಬಿಡ್ತಾನೆ. ಇಲ್ಲಿ ಕಾವೇರಿ ಅವ್ರ ಮುಂದೆನೇ ಬಿಂದಿಗೆ ವ್ರತ ಮಾಡ್ತಿದ್ದಾರೆ. ಇದು ಯಾವ್ದನ್ನ ಕೂಡ ಕಾವೇರಿ ಅವ್ರಿಗೆ ಸಹಿಸೋಕ್ಕಾಗ್ತಿಲ್ಲ. ಆ ಒಂದು ನೀರನ್ನು ಸೇದಿ ಸೇದಿ ಕೈಯಲ್ಲೆಲ್ಲ ರಕ್ತ ಬರ್ತಿದೆ, ಬೊಬ್ಬೆ ಬರ್ತದೆ. ತನ್ನ ಮಗನ್ನ ಈ ಒಂದು ಪರಿಸ್ಥಿತಿ ನೋಡೋಕ್ಕಾಗ್ತಿಲ್ಲ. ಅಲ್ಲೇ ಗೊಂಬೆ ಆಡ್ಸೋರು ಕಾವೇರಿಯನ್ನ ನೋಡಿದ್ದೆ, ಗೊಂಬೆ ಆಡ್ಸೋರು ಅಂತ ಹೇಳಿ ಹಾಡು ಹೇಳ್ತಿದ್ದಾರೆ. ಅದನ್ನ ನೋಡಿ ತಡ್ಕೊಳಕ್ ಆಗ್ತಾ ಇಲ್ಲ ಕಾವೇರಿ ಅವ್ರಿಗೆ. ನಂತರ ಬಂದಿದೆ, ಇಲ್ಲ ಪುಟ್ಟ ನಾನು ನಿನ್ನನ್ನು ಮಾಡೋಕ್ ಬಿಡೋದಿಲ್ಲ ಅಂತ ತಡೆದ್ರೆ ಏನು ಮಾತಾಡ್ತಿದ್ಯಾ ಕಾವೇರಿ, ಮಾಡೋ ಅರ್ಕೆನ ಈ ರೀತಿ ಮಧ್ಯೆ ಅಡ್ಡ ತರಬಾರ್ದು ಅಂದಾಗ ಈ ಕಡೆ ಇಲ್ಲ, ಹುಡುಗಾಟ ಆಡಬಾರ್ದು ದೇವ್ರ ವಿಷಯದಲ್ಲಿ ಅಂತ ಕಾವೇರಿಯವರು ಹೇಳ್ತಿದ್ರೆ ನಾವು ಅದನ್ನೇ ಹೇಳ್ತಿರೋದು, ದೇವ್ರ ವಿಷಯದಲ್ಲಿ ಹುಡುಗಾಟ ಬೇಡ ಅಂತ ಅಜ್ಜಿ ಹೇಳ್ತಾರೆ. ಈ ಕಡೆ ವೈಷ್ಣವ್ ಅಂತೂ ಇಲ್ಲಮ್ಮ, ನಾನು ಪೂಜೆನ ಅರ್ಧಕ್ಕೆ ನಿಲ್ಸೋದಿಲ್ಲ, ನಾನು ಮಹಾಲಕ್ಷ್ಮಿ ಅವ್ರಿಗೋಸ್ಕರ ಪೂಜೆ ಮಾಡೇ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ಇವತ್ತು ನಾನು ನಿನ್ನ ಮಾತನ್ನು ಕೇಳೋದಿಲ್ಲ ಅಂತ ಹೇಳಿದ ತಕ್ಷಣ ಕಾವೇರಿ ಶಾಕ್ ಆಗ್ತಿದ್ದಾರೆ. ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.